ಮಾಂತರಿಗಳ ಪ್ರಪ್ರಥಮವಾದ ಈ ಒಂಜಿ ಅಖಿಲ ಭಾರತ ಮುಷ್ಕದ ಮುಷ್ಕರದ ಯಶಸ್ವಿಗೆ ನಿಖಲು ಕೂಡ ಕಾರಣಕರ್ತರ ಆತ್ಮೀಯರ ಪನ್ಪುನ ಹೆಮ್ಮೆಡು ಸೊಲ್ಮೆಲೆನು ಸಂದ ಒಂದು. ಭಾರತನು ಜಗತ್ತದ ಮಾಂತಾ ದೇಶನು ತೂವೊಂದುಲ್ಲ ಪಂಡದ ಒಂಜಿ ಪ್ರಚಾರ ಮಲ್ತೊಂದುಲ್ಲೆರ್. ಇನಿ ಇನಿ ತೂವೊಂದುಲ್ಲೆರ್ ಜಗತ್ತದ ಬೇತೆ ಬೇತೆ ದೇಶನು ಈ ಭಾರತ ದೇಶದ ಇನಿತ್ತ ಅಖಿಲ ಭಾರತ ಮುಷ್ಕರ ಏತ್ ಯಶಸ್ವಿ ಆಪುಂಡು ಪಂಡದು ಕಾತು ಕುಲ್ಲುದು ನಿಲ್ಕುದು ತೂವೊಂದುಲ್ಲೆರ್. ಏರು ಮಾಂತ ಭಾಗವಹಿಸಾತಾರು, ಏತು ಜನ ಭಾಗವಹಿಸಾತಿರು, ವಾಸ್ ಇಲಾಖೆದ ವಾ ಕೈಗಾರಿಕೆದ ಕಾರ್ಮಿಕರು ಭಾಗವಹಿಸಾತಿರು. ನನಲ ನಮ್ಮ ಗೊತ್ತು ನಡಪೋ ಎದುರು ಪೇರ ಪಡ್ಪುನ ಅಂದಾಜಿ ಮಲ್ಪೇರ. ಆ ಮಲ್ಲ ಮಲ್ಲ ವ್ಯಾಪಾರಿ ದೇಶಲು ಅಮೆರಿಕದ ಚಿಂತನ ನಿಲ್ಕುದು ಒಂದುಲ್ಲೆ. ಆ ನಿಲ್ಕುದು ತೂನಾಗ ಪುತ್ತೂರುಡು ಕೂಡ ಈತ ಜನ ತೋಜಲೆಕ್ಕ ಮಲ್ತಾರತ್ತ ನಿಕ್ಲು ನಿಜವಾದಲ ಅಭಿನಂದನೆ ಆಗರೆ. ಅಖಿಲ ಭಾರತ ಮುಷ್ಕರ ಅಂತ ಬಾರಿ ಶಬ್ದ ಮಲ್ಲಾಪುಣ ಅಂಡ ಎಲ್ಲೇ ಭಾಷೆಗಳ ಬಣ್ಣರಾಪುಡು ಇತ್ತ ಇಂಬೇರ್ನ ಕಾರು ಕಾರು ಓದ್ತಾರೆ. ಆ ಸರಿ ಸರಿ ಸಾರಿ ಸಾರಿ ಮುಗಿ ರತ್ನೆ ಸತ್ತಿ ಓದ್ದು ಬಾರು ಆಯ್ತಿ ಓದ್ ಜವಾಬ್ದಾರಿ ಮೂಜೇ ಸತ್ತಿ ಓದ್ದು ಬಾರು ನಾನೇ ಅನ್ನ ಕಣ್ಣು ಕೂಡ ಆಗಲ್ಲ ಏನ್ ಪರ ಇದ್ದಾರ ಒಂದು ಅವೇ ಸರಕಾರದ ನಿನ್ನ ಕಣ್ಣು ಕೂಡ ಆದ ನಾನು ಎನ್ನ ಕಾರ್ಯಕ್ರಮನೇ ಅಖಿಲ ಭಾರತ ಮುಷ್ಕರ ಅಂಡ ಏರು ಅಂತ ಸಿ I T U ಉಂಡು ನಿಗ್ಲು ಅಕ್ಷರದಾಸೋಹ ಕಾರ್ಮಿಕರು ಒಂಜಿ ಸಿ I T U ಮರಾಂಡ ನಿಗ್ಲೊಂಜಿ ಗೆಲ್ಲು ಮಾತ್ರ ಬುಕ್ಕೊಂಜುಂಡು ಜೆ ಸಿ ಟಿ ಯು ಬೇತೆ ಬೇತೆ ಮರಕುಲಿನ ಸಮೂಹ. ಇದು ಮಾಂತ ವಿಶಾಲ ವ್ಯಾಪ್ತಿದ ಉಲಾಯ್ಡ್ ನಿಗ್ಲು ಒಂಜಿ ಮರತ ಒಂಜಿಗೆಲ್ಲ ಅಲ್ಲ ಹಿಂದೆ ನಿಕ್ಲೆನ್ ತೋಜಿಪಾದು ಕೊರ್ಪಾಯಿ ಬೆನ್ಪುನ ವರ್ಗದ ತಾಕತ್ತಿನ ಪುತ್ತೂರು ತಾಲೂಕದ ಕೇಂದ್ರ ಬಂದು ಬತ್ತದಾರತೆ ಮೆಚ್ಚುಡು. ಈ ಒಂಜಿ ಮುಷ್ಕರದ ಯಶಸ್ಸು ನಿಗ್ಲು ಕೂಡ ಪಾಲ್ಗಾರರಾತಾರೆ. ಸರ್ಕಾರದ ವಿರುದ್ಧ ನಂಕದಾನ ಪುರುಸೋತುಂಡುಂದ ಇಜಿನಂಡ ತೊಂದರೆ ಕೇರಳ ಕೇನಕ್ಲಿಚ್ಚಿನ ಹತ್ತು ನಮ್ಮ ಡಿಮಾಂಡ್ ಮಲ್ಪುನ ಒಂಜಿ ಬೆನ್ಪುನ ಇಡೀ ದೇಶದ ಸಂಪತ್ತು ಸೃಷ್ಟಿ ಮಲ್ಪುನ ಬೆನ್ಪುನ ವರ್ಗ ನಾಡ ಅಕ್ಲೆಗ್ ಒಂಜಿ ಕಣ ನೀರು ಪಾಡಂದಿ ಆರಾಮಡೊಂಜಿ ನಿದ್ರೆನ ಬರ್ತಿಡು ನಿದ್ರೆ ಬರ್ಪಲೆ ಕಾಲ ಒಂಜಿ ಜೀವನ ಕೊಡತ್ತೆ. ಇತ್ತೆ ಮಾಂತ ಉಂಟು ತೂವಾಡು ನೀತಿ ಒಂಜಿ ಉಂಟು ತುಂಡನೆ ಗೊತ್ತಾಪುನ ಬೇಕು ಅಂದ್ರೆ ನಿಗ್ಲೆಗೆ ಗೊತ್ತು. ಅಂಚನೆ ಮಾಂತಾ ಕ್ಷೇತ್ರದ ಬೆನ್ಪುನಾಗಲ ಕಾರ್ಮಿಕರನ ಬಡವಣೆ ಎಲ್ಲ ಒಂಜೇ ನಿಖಿಲಿನ ಪರಿಸ್ಥಿತಿ ಉಂಡನೆ ಗೊತ್ತಾಪುನ ಬಹುಶಃ ನಾಲ್ಕೂವರೆ ಸಾವಿರ ಅದೇ.
ಹಾ ಸರಿ, ನಾಲ್ಕೂವರೆ ಸಾವಿರದೇ ಪತ್ತು ಪಾತೆರು. ಅವೇ ಒಂಜಿ ಮಂತ್ರಿ ಅವಡು, ಎಂ ಎಲ್ ಎ ಅವಡು, ವಿಧಾನಸಭೆತ ಅಧಿವೇಶನ ಅನ್ನಾಗ ಒಂಜಿ ದಿನ ಪೋದು ಕುಲ್ಲುದು ದಸ್ಕತ್ ಬಾರ್ದು ಇದಾಯಿ ಬತ್ತೆ ನಾಡ ಒಂಜಿ ದಿನಕ್ಕೂ ನಾಲ್ಕು ಸಾವಿರ ಆಗಿ ಕೊಡ್ತಾರ. ಅದೇ ಏಳು ಕಾನೂನು ಮಲ್ತನ ಹಾಕ್ಲಿ, ನಿಗ್ಲೆಗೇರು ನಾಲ್ಕೂವರೆ ಸಾವಿರ ಮಾತ್ರ ಅಂತ ಕಾನೂನು ಮಲ್ತನ ಹಾಕ್ಲಿ, ಮೂಜರ ಸಾವಿರನೇ ಬರ್ತದೆ. ಮೂಜರ ಸಾವಿರ ನಿಗ್ಲಿಗೆ ಕಾನೂನು ಮಲ್ತನಲ್ಲ ಹಾಕ್ಲೆ, ಹಾಕ್ಲೆ ಹೊರ ಪೋದು ಕುಲ್ಲುದು ಲಕ್ಕ ದಸ್ಕತ್ ಬಾರ್ದು ಬರ್ತದ ನಾಲ್ಕೈದು ಸಾವಿರ ಬಂದದಲ್ಲ ಕಾನೂನು ಮಲ್ತನಲ್ಲ ಹಾಕ್ಲೆ. ಆಂಡ ಆಂಡ ನಿಕ್ಲ ಈ ಮೂಜರ ಸಾವಿರ ದುಡ್ಡು ನಿಕ್ಲೆಗೆ ಇಲ್ಲದ ಖರ್ಚಾವಡು, ಇಂಥ ಪ್ರತಿಭಟನೆ ಇತ್ತದ ಬೋದು ಬರಡು, ಗ್ರೂಪದ ಸಾಲದ ಕಂತು ಕಟ್ಟೋಡು, ಆಗ ಮಂತ್ರಿಗೆ ಗ್ರೂಪದ ಸಾಲದ ಕಂತು ಕಟ್ಟೋಣ. ನಿಗ್ಲೆಗೆ ಹುಷಾರಿ ಚಂದ ಅಂಡ ಮರ್ದಿಗೆ ಬೋಡು, ಅವು ಪ್ರಶ್ನೆ ನೀತಿ ಬೇತಿ ಆಗ ಮರ್ದಿಗಳ ನಮ್ಮ ಬೇತಿನ ದುಡ್ಡು ದುಡ್ಡು ಕೊಡ್ತು. ಹುಷಾರಿ ಚಂದ ಅಂಡ ಭಾರಿ ಸೀರಿಯಸ್ ಅಂಡ ಅಮೇರಿಕಾ ಸ್ವಿಟ್ಜರ್ಲೆಂಡ್ ಈಡೆ ಪೂರ ಲೆಕ್ಕ ಬೋದು, ವಿಮಾನದ ಲೆಕ್ಕ ಬೋದು ಮರ್ತು ಮಲ್ಪೇರು. ಗಂಟೆಗೆ ಲೈಕ್ ಅರ್ಧ ಗಂಟೆಗೆ ನಾಲ್ಕೈದು ಸಾವಿರ ಬತ್ತೆ ಬಡಪುನಾಗ ಅಪಗಾಂಡ ಈತು ವ್ಯತ್ಯಾಸ ನಂಕೆ ಇಪ್ಪುನಾಗ ಬೇತೆ ಬೇತೆ ಕ್ಷೇತ್ರದ ಬೆನ್ಪುನಾಕಲ್ಲ ಇವೇ ಬಂಗೂರು ಬಿಸಿ ಊಟದಾಗಲು ಮಾತ್ರ. ಅಪಗಾಂಡ ತಾಯಿ ಸರಕಾರ ಬೆನ್ಪುನ ವರ್ಗದ ಪರವಾದ ಜನಕ್ಕಲ ಜೀವನ ಮಟ್ಟದ ಸುಧಾರಣೆಗೆ ಬೋಡಾಯಿನ ಕಾನೂನು ಕಾಯ್ದೆಗಳನ್ನು ಮಲ್ತೊಂದು ಅನುಷ್ಠಾನ ಮಲ್ತೊಂದು ಜನಕ್ಕಲ ಬದುಕನ್ನು ಎತ್ತರಿಸಾವಡು ಮಲ್ಪನ ದಾಖಲೆ ವಾಸ್ತವವಾದ ಅಂಚ ಆ ಒಂದುಂಡ ಆ ಒಂದಿತ್ತಿನ ನಮ್ಮ ಮೂಲ ಸೇರೈತಾರೆ. ಇತ ಇನ್ನಿತ ನಷ್ಟ ಏತದ ಎಲ್ಲದ ಪೇಪರ್ ಬರ್ಬೋದು ನಷ್ಟ ನಿಕ್ಲಿದ್ರೆ ಪರ ಇತ್ಲಿ ಸಾಲೆಗೆ ಅಡಿಗೆಗೆ ಹೋಗಿಲ್ಲ ನಷ್ಟ ಅಂತ ನಿಂದೆ ರೈಲ್ವೆ ಇಲಾಖೆದ ಮುಷ್ಕರ ಇಪ್ಪುನು, ವಿಮಾನದ ಮುಷ್ಕರ ಇಪ್ಪುನು, ಸಾರಿಗೆ ವಿಭಾಗದ ಮುಷ್ಕರ ಇಪ್ಪುನು, ಬ್ಯಾಂಕಿಂಗ್ ಮುಷ್ಕರ ಇಪ್ಪುನು. ಇಡೀ ದೇಶಾದ್ಯಂತ ಓಮಾಂತ ಬೆಂಕುನ ವರ್ಗ ನೌಕರ ಕಾರ್ಮಿಕರು ಉಳ್ಳೇರೋ ಅಕ್ಲು ಮಾಂತೆರ್ಲ ಒಂಜಿ ದಿನ ಬೇಲೆ ಸ್ಥಗಿತ ಆದಾಗ ಆತ್ನಾಗ ಪೇಪರ್ ಬರ್ಪುನು. ನಿನ್ನೆಯ ಮಹಾ ಮುಷ್ಕರದಿಂದ ಮೂರು ಸಾವಿರ ಕೋಟಿ ನಷ್ಟ, ಆರು ಸಾವಿರ ಕೋಟಿ ನಷ್ಟ. ಅಪಗಂಡ ಆಯ್ತು ಅರ್ಥ ಒಂಜಿ ದಿನ ನಿಕ್ಲು ಬೇಲೆ ಮಾಡ್ತದೆ ಆತ ಐನಾಜು ಸಾವಿರ ಕೋಟಿದ ಸಂಪತ್ತು ಈ ದೇಶವು ಆಪುಲು ನಾಂಡ ಒರಿನ ಮುನ್ನೂರ ಅರವತ್ತ ಮೂರು ದಿನದ ಒಂಜಿ ಪೇಪರ್ ಅಲ್ಲ ಬತ್ತಲ್ಲ ಬೆಂಕುನ ವರ್ಗ ಈತ ಬೇಲೆ ಮಾಡ್ತದೆ ಏತಾಪು ಎಂಗ್ ಗುಣಿಸಾರ ಗೊತ್ತಿಲ್ಲ ಮುನ್ನೂರ ಅರವತ್ಮೂರು ಗುಣಿಸು ಐದು ಸಾವಿರ ಕೋಟಿ ತುಲೆ. ಅಪಗಂಡ ನಮ್ಮ ಬೋರ್ಡು ಅಂಡ ನಮ್ಮನ್ನು ಗೆಲ್ಪರವಲ್ಲ ನಮ್ಮ ಪಲ್ಲೆ ಕಗೇನು ಅದೇ ಉನ್ನತ ವಿರುದ್ಧನೇ ಬೆಂಕುನ ವರ್ಗ ಒಗ್ಗಟ್ಟಾವಡ ಸರ್ಕಾರದ ಮನವಿ ಒಂಜಿರಟ್ಟು ಸತ್ಯ ಏತೋ ಸತಿ ಕೊರ್ದಿಕ್ಕೊಂಡು ಆಂಡಲ ಬಿಲೆ ಕೊರಂದೆ ಇಪ್ಪುನಾಗ ಮಾಂತಾ ಕಾರ್ಮಿಕ ವಿಭಾಗದಾಗಲೆಲ್ಲ ಒಟ್ಟಾದ, ಮಾಂತಾ ಸಂಘಟನೆದಾಗಲೆಲ್ಲ ಒಟ್ಟಾದ ಒಂಜೇ ದಿನ ಸರ್ಕಾರದ ನಿನ್ನ ಕಣ್ಣು ಕೂಡ ನನ್ನ ಕೆಣ್ಣ ದಿನನೇ ಇಲ್ಲ. ಅದೇ ಆ ಬೇಲೆ ಮಲ್ಪಡಾಯ್ತು. ನಮ್ಮ ಮುಖ್ಯವಾದ ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆ ರಿಪೋರ್ಟ್ ಆಯ್ನ ಜನಕುಲೆಗೆ ಬೋಡಾದ ಜನಕುಲೆನ ಪಣ್ಲೆಕ್ಕ ಜನಕ್ಕೆ ಪನ್ಪೇರತೆ ಎಂಕ್ಲು ನಿಕ್ಲಿನ ಚಾಕ್ರಿ ಮಲ್ಪಡದೆ ಇಪ್ಪುನ ಎಂಕ್ಲಿನ ಆಯ್ಕೆ ಮಲ್ಪೆ ಇತ್ತೆ ಯಾರು ಬಂದಾಗ ಕಾಲು ಗಂಟೆ ಲೇಟ್ ಆಯ್ನ ಒಂಜಿ ಬೇಲೆದಾಯ್ನ ಕಡಪುಡದೆ ಬಾಕಿ ಆಯ್ತು. ಏರ ಮಂತ್ರಿ ಎಮ್ ಎಲ್ ಎ ಗೊತ್ತು ಗಾಡಿ ಇರ್ತದೆ ಬ್ಲಾಕ್ ದಾಯ್ತದುನಾಗ ಮಂತ್ರಿ ಬಾಸ ಕಾರು ನಮ್ಮ ಬೇಲೆದಾಗಿದ್ದತ್ತೆ ಉಂಟು ನಾನು ಅಪ್ಪ ಏನು ಬಣ್ಣ ತಪ್ಪುಲ್ಲ ಬೇಲೆದಾಗಿ ಕಡಪುಡ್ರ ಉಂಟು ನಾನು ಅಕಲ್ ಬಣ್ಣ ಬಾತೆರಡೆ ಬಣ್ಣ ಅದು ಇಂಚ ಈತ ವ್ಯತ್ಯಾಸ ಪ್ರಜಾಪ್ರಭುತ್ವ ವ್ಯವಸ್ಥೆ ರಾಜರನ್ನ ಆಡಳಿತ ಲೆಕ್ಕ ಆವರ ಕಾರಣ ನಮ್ಮ ನಮ್ಮ ಮೌನ. ದುಂಬು ದಕ್ಕಲು ನಂಗೆ ಈತ ಬದುಕು ಕೊರಿಯರು ಶಿಕ್ಷಣ ಎಂಕ್ಲೆಗ್ ಇಚ್ಚ ಅಣ್ಣ ಜೋಕ್ಲೆಗ ಅಣ್ಣ ಇಪ್ಪಾಡ ಶಿಕ್ಷಣ ಬಂದದ್ದು ಹೋರಾಟ ಮಾಡ್ತಾರೆ ಈತಲ್ಲ ಶಿಕ್ಷಣ ದಿಕ್ಕಿಂಡು ಎಂಕ್ಲೆಗ್ ಬೇಲೆ ಇಚ್ಚ ಅಂಡ್ ಗುಲಾಮೇರ್ಲೆಗ್ ಈತ ನಮ್ಮ ಜೋಕ್ಲನ್ನ ಲೇಕ ಇಪ್ಪಾಡ ಬಂದ ಈತಾಂಡಲ ಒಂದು ವ್ಯವಸ್ಥೆ ಬತ್ತುಂಡು. ಆಂಡ ಅಕಲ ಒಂಜಿ ಕೈಟ್ ಬಾವುಟ ಇತ್ತುಂಡ ಬುಕ್ಕೊಂಜಿ ಕೈ ಬಂಜಿಡಿತ್ತು. ಒಂಜಿ ಪೊರ್ತು ಉಂಡುದು ಬಂಜಿನ ಬಡವನು ಕಟ್ಟೊಂದಾಗಲು ಬತ್ತನ ಮಾರ್ಗೋಗು ಬತ್ತನ ಏತೆ ತೋಜಿನ ಬೀಡಿದಾಗಲ ಹೋರಾಟ ನೀ ಹಂಚಿದ ಕಾರ್ಮಿಕರ ನೇತೃತ್ವಡು ಬೀಡಿದ ಕಾರ್ಮಿಕರ ಹೋರಾಟ ಆನಾಗ ಅನುಕೂಲದಾಗಲಿ ತಿಳ್ತೊಂದಿತ್ತೇರು ಮೂಕುಲು ಮನಸ್ಸು ಉಳಾಯಿ ಬೀಳ್ತೊಂದಿತ್ತೇರು. ಆ ಬುಳಿಪೆ ಹಾಕಿ ಆಕ್ರೋಶ ಕೊಣತನ ಅಂಚಾದ ಸೌಲಭ್ಯಗಳು ಬೇಕು ಬೇತೆ ರೀತಿಯ ಜಾರಿ ಆಗ್ತದೆ. ಇತ್ತೆದಾಗ್ಲೇ ಐತ ಮಹತ್ವ ಗೊತ್ತಿದ್ದ ಅಂದ್ರೆ ಸಮಸ್ಯೆ ಆಗುದು ಮಾತ್ರ. ಸರ್ಕಾರ ಕೂಡ ನಿಗ್ಲಿಕ್ಕೆ ಇದು ಜನ ಬರ್ತಾರೆ ಒಗ್ಗಟ್ಟಾದ ನಿಗ್ಲಿಕ್ಕೆ ತುಂಡು ಬರ್ಬೋದು ಅಂತಾನೆ ಹೋಗ್ಬಿಡಿ ಸಿ I T ಹೌದಾಯ್ತು. ಈಗ ಎಂಕನ ಬೇತೊಂದು ಸಂಘಟನೆ ಉಂಟು, ಎಂಕಿನ ಕಮ್ಮಿ ಉಂಡಿ ಅಕ್ಲಿ ಮೆಂಬರ್ಶಿಪ್ ಮಾತ್ರ ನಿಕ್ಲು ದುಡ್ಡು ಬರ್ಪುನ ಐಕಾತ ಎಂಕಲ್ ಒಂಜಿ ಪತ್ತು ರೂಪಾಯಿಗೆ ಮಲ್ಪ ಬಲೆ ಅವು ಕಲ್ಪಿಗೆ ಪತ್ತು ರೂಪಾಯಿ ಇಂಚ ತುಂಬ ಮಲ್ಪ ಇಜ್ಜಿನಾಂಡ ಅವು ಅಕ್ಲ ಆ ಧರ್ಮ ಒಕ್ಲು ಈ ಧರ್ಮ, ಅಕ್ಲ ಆ ಜಾತಿ ಒಕ್ಲು ಈ ಜಾತಿ ಪನ್ಪುನ ವಿಭಾಗನು ನಿಧಾನವಾದ ನಮ್ಮ ತರೆತ ಉಲೈ ಮೈಕ್ ನಂಗೆ ಗೊತ್ತಿದ್ದ ಲೆಕ್ಕನೆ ಈ ದಕ್ಷಿಣ ಕನ್ನಡ ಜಿಲ್ಲೆದ ದುಸ್ಥಿತಿ ನಮ್ಮ ಜಿಲ್ಲೆದ ಮಾತ್ರ ಇಡೀ ದೇಶದ ದುಸ್ಥಿತಿ ಆಗ್ತದೆ. ಅಂಚಾದೆ ಒಂಜಿ ಮುಷ್ಕರಗ ಕರೆಗೊಂಡ ದುಂಬು ಒಂಜಿ ಜಾಗತೀಕರಣದ ಕಾಲకు ದುಂಬು ಬಂಡ ಸಾಧಾರಣ ತೊಂಬತ್ತ ನಾಲ್ಕನೇ ಸಿಡಿದ ದುಂಬು ಒಂಜಿ ಮುಷ್ಕರಗ ಕರೆಗೊಂಡ ಇಡೀ ಭಾರತ ಬಂದು ಆಟೋಮೆಟಿಕ್ ಆದ ಒಂದಿತ್ತು. ಇತ್ತೆ ಭಾರತ ಬಂದು ಈ ಸಂಘಟನೆದಾಗಲಿ ಒರಿಲ ಬಂತಿದ್ದೀರಿ ಹೇಳಿಕೆ ಗೊತ್ತಿದ್ದೀರಿ ಮಾಧ್ಯಮ ಬರೋದುಂಟು ಭಾರತ ಬಂದು ಏರು ಬಂತೀರಿ ಅಂತ ಗೊತ್ತಿತ್ತು ಮಾಧ್ಯಮದಾಗೆ ಬರೋದಿತ್ತು. ಸಹಜವಾದ ಬಂದಾಪನ ಈ ಮುಷ್ಕರದ ಅವರ ಈ ಸರ್ಕಾರ ಎಚ್ಚರಿಕೆ ಅವಳು ಪನ್ಪುನ ಹಿನ್ನೆಲೆ ನಮ್ಮ ಮುಖ್ಯ ಉದ್ದೇಶ ಇಪ್ಪುನ ಸರ್ಕಾರ ಏಪಲ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮ ನಮ್ಮ ಪಳ್ಳೆ ಕಬೋಡು ಜನಕ್ಕುಲು ಬದುಕಿಗೆ ಪೂರಕವಾದ ಇಂದೆ ಇಂಚ ನಡಪುಲೆಂದು ಪಣಿಯರ ಸಾಧ್ಯ ಅವಡು. ಅಂಚಿಂಚಿ ಅಡ್ಡ ಸಾದಿ ಪೋಡ್ಚಿನ ಪಣರ ಸಾಧ್ಯ ಅವಡು. ತಿನ್ನರ ಬಲ್ಯಾನ್ನ ತಿನ್ನೋಡ್ಚಿ ಸಂಬಳ ಮಾತ್ರ ತಿನ್ಲೆಂದು ಪಣಿಯರ ಸಾಧ್ಯ ಅವಡು. ಇಂಚ ಅವಡಾಂಡ ನಮ್ಮ ಪನ್ಪತ್ತೆ ಅಲ್ಲಿ ನಮ್ಮ ಇಂಚ ಆತನ ದೇರ್ ಲೆಕ್ಕ ಪೋಯ್ಚಿನ ಪೋಯ್ ಲೆಕ್ಕ ದೇರ್ನಂದ ಆತ ನಮ್ಮ ಆ ಪೋನಾಗ ಅವು ಅಂಚಿಂಚಿನ ಬಾಯಿ ಬಾಳ್ದು ತಿನ್ನರ ಬಲ್ಲ ಕಲ್ಲಿಂದಿದ್ನೆಲ್ಲ ತಿನ್ಕೊಂಡು ನಮ್ಮ ಪಿರ ಬುಕ್ಕಾಟೆ ಹೋಗುದಿಲ್ಲ. ಅದು ನೆತ್ತ ಬದಲು ನಮ್ಮ ಕಾರ್ಮಿಕ ಶಕ್ತಿಗೆ ತಾಕತ್ತುಂಡು, ರೈತರ್ಲೆ ನೆತ್ತೊಟ್ಟಿಗೆ ಬಲ ಕೊರ್ಪೇರು. ಆತ್ನಾಗ ದೇರ್ಲೆಕ್ಕನೆ ಸರ್ಕಾರದ ಕಡಪುಟ್ರ ತಾಕತ್ತು ನಂಗೆ ಬತ್ತಂದಾಂಡ ಆ ಪಕ್ಷದ ಸರ್ಕಾರದ ಇಪ್ಪಡ ನಂತಾನೆ ಕಾನೂನುಡತ ನೀತಿಡತ ಆಡಳಿತ ಆಪುನ ಆ ರೀತಿಯ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರ ಪೂರಕವಾದ ಈ ರೀತಿಯ ಎಚ್ಚರಿಕೆ ಕಾರಣ ಆಪುಂಡು. ಅಂಚಾದ ಈ ಒಂಜಿ ಮಹಾಮುಷ್ಕರದ ಭಾಗವಹಿಸಿದ ನಿಕ್ಲೆನ ಮಾಂತೇರೆಲ್ಲ ಕುಡರ ಅಭಿನಂದನೆ ಸಲ್ಲಿಸಾದ ಈ ಮುಷ್ಕರದ ಉದ್ದೇಶ ಇನ್ನಿಗೆ ಈಡೇರಿಕೆ ಆಪುನದ್ದು ಸರ್ಕಾರದ ಕಣ್ಣು ಕುಲಾಯರ ಹೋರಾಟ ಮಲ್ಪನ ಚಿತ್ತವು ನೆಕ್ಕು ಪೂರಕವಾದ ನನಾತು ಹೋರಾಟ ಇತ್ತಿಲ್ಲ, ನನಾತು ಮಲ್ಲ ರೀತಿಯಲ್ಲಿ ಭಾಗವಹಿಸಾವಡೋದಿತ್ತಿಲ್ಲ. ಐನು ಮಲ್ಪುನ ಇತ್ತ ಇತ್ತನೆ ಹೊರ್ತಿ ಪಂಡೆ ರೇರು ಗೊತ್ತಿಜೆಂಕ್ ಹೆಚ್ಚಿನ ನಮ್ಮ ಆಡೆ ಪೋಡಾಂಡು ಐನು ಪಂಡ ಆಕ್ರೋಶ ಮನಸ್ಸುಡು ಅವು ಸರಿಯಾಯಿನ ಆಕ್ರೋಶ. ಆಂಡ ನಮ್ಮ ಒಂದೊಂಜಿ ಕಾರ್ಯಕ್ರಮಲ ಒಂದೊಂಜಿ ಅಕ್ಷರದಾಸೋಹ ನೌಕರರನ್ನ ಮಾತ್ರ ಸಂಬಳ ಮಾತ್ರ ಬತ್ತಿಜಿ ಪನ್ಪುನಾಂಡ ಆಡೆಗೆ ಹೋರಾಡು ನೆಟ್ಟು ನಂಗೆ ಇಡೀ ನಮ್ಮ ವಿಶಾಲ ವ್ಯಾಪ್ತಿ ಜೆ ಸಿ ಟಿ ಯು ಬಂಡಾಯ್ತು, ರೈಲ್ವೆ ಎಲ್ಲ ಬರ್ತದೆ, ಬೇತೆ ಬೇತೆ ಕೈಗಾರಿಕೆ ಎಲ್ಲ ಬರ್ತದೆ, ವಿಮಾನ ಬರ್ತದೆ, ಸಾರಿಗೆ ಬರ್ತದೆ, ಆಟೋ ಬರ್ತದೆ, ಕಟ್ಟಡ ನಿರ್ಮಾಣ ಬರ್ತದೆ, ಬೀಡಿದ ಬರ್ತದೆ, ಓ ಬರ ಪೂರಲ ಬರ್ತದೆ ಬೆಂಕದ ವರ್ಗ. ಆತ್ನಾಗ ಈ ಒಂದು ಸೂಕ್ಷ್ಮವಾದ ನಮ್ಮ ಸಂದೇಶವನ್ನು ಸರ್ಕಾರದ ಮುಟ್ಟಾಪುನ ಚಿತ್ತ ಈ ದಿನ ನಮ್ಮ ಒಂದೇ ವಿಷಯ ಬರ್ತದೋ ಇದು ಮಲ್ಪರ ಆಪುತ್ತು. ಆಂಡ ಆಕ್ರೋಶ ತಪ್ಪತ್ತು ನಾಯ ಬಂದ ಆತ್ಮ ಆ ನಮೂನೆ ಶೋಷಣೆ ಅವನು ಅಂಚಾದ ಈ ಹೋರಾಟದ ಭಾಗ್ಯ ಒಟ್ಟಿಗೆ ನನತದ್ದು ನನ ನೆಡ್ದು ಮಲ್ಲ ರೀತಿಯ ಹೋರಾಟಕ್ಕೂ ಸರ್ಕಾರ ಬಾಕಿಲು ನೆತ್ತಿನ ದಂಡ ಐತು ಪೊಗ್ಗಿಯರ್ಲ ನಮ್ಮ ತಯಾರು ಮೂಡು ಬಂಪುನ ಮನವಿನ ಮಲ್ತೊಂದು ಎಂಕ ಅವಕಾಶ ಕೊರನೊಂದಿಗೆ ಮಾಂತರಿಗಳ ಒಂದು ಪಾತ್ರ.